ದುನಿಯಾ ವಿಜಯ್ ಅವರ ಭೀಮಾ ಮೂವಿ ಬರ್ತಾ ಇದೆ. ನಮ್ಮೆಲ್ಲ ಬೆಂಗಳೂರಿನ ಆಟೋ ಚಾಲಕರು ಇದೇ ಆಗಸ್ಟ್ 9ಕ್ಕೆ ರಿಲೀಸ್ ಆಗ್ತಾ ಇರುವಂತಹ ಭೀಮಾ ಮೂವಿನ ಪ್ರತಿಯೊಬ್ಬರು ನೋಡಿ ನಮ್ಮ ಕನ್ನಡ ಚಲನಚಿತ್ರನ ಉಳಿಸ್ಬೇಕು ಅಂತೇಳಿ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ನಿಮಿಷ ಹಂಗೆ ಇರು.
ಹರೀಶ್, ಹರೀಶ ಮಾತಾಡ್ತೇನಾ?
ಪೋಸ್ಟರ್ ಇಟ್ಕೊಳ್ಳೋಣ, ನಾನು ಎಲ್ಲಾನ ಇಟ್ಕೊಳ್ಳೋಣ.
ಏ ಅಲ್ಲ, ನನ್ಕಿಂತ ಇವ್ರು ಮಾತಾಡಿದ್ರೆ ಯೂನಿಫಾರ್ಮ್ ಅಲ್ಲಿ ಇರೋರೊಬ್ರು ಆಗುತ್ತೆ.
ಬಾರ ಸತೀಶ.
ಯಾರು ಮಾತಾಡ್ತಾರೆ? ಅದಕ್ಕೆ ನೀವು ಮಾತಾಡಿ.
ಅತ್ತೆ ಕಣ.
ಒಬ್ರು ಡ್ರೈವರ್ ಯಾರು ಮಾತಾಡ್ತೀರಾ?
ಏ ನಿನ್ನೆ ಮಾತಾಡೋ, ನಿಮ್ದಕ್ಕೆ ಭಾಷೆಗೆ ಚೆನ್ನಾಗೇ ಇರುತ್ತೆ.
ಪ್ರಭಾವತಿ ಅವರು ನೀವು 30 30 ನಿಮಿಷ. ಅವ್ರು ಯಾರ್ದು ಹಾಕ್ತಾರೋ ಕಳ್ಸನ ಅವರೇ ಬಿಟ್ಟಿದ್ದು.
ಮಾತಾಡಪ್ಪ, ಮಾತಾಡ. ಅಣ್ಣನ್ ಕವರ್ ಮಾಡಲ್ಲ, ನೀನ್ ಸಪೋರ್ಟಾಗಿ ಇಟ್ಕೊಂಡ್ ಮಾತಾಡು. ಬನ್ನಿ ಕಣ ಮುಂದೆ.
ಭೀಮಾ
ಭೀಮಾ ಫಿಲಮ್ ರಿಲೀಸ್ ಆಗ್ತೈತೆ ಇದೇ ತಿಂಗಳು 9ನೇ ತಾರೀಕು. ತುಂಬಾ ಖುಷಿ ಆಗ್ತೈತೆ. ಎಲ್ಲಾರು ಹೆಚ್ಚಿನ ಸಂಖ್ಯೆಯಲ್ಲಿ ನೋಡಿ ಭಾಗವಹಿಸಿ, ಹೆಣ್ಮಕ್ಳು ಸಹ ಇದರಲ್ಲಿ ನೋಡ್ಬೇಕು ಅಂತ ಕೇಳ್ತಾ ಇದ್ದೀನಿ. ಯಾಕೆಂದ್ರೆ ಕನ್ನಡ ಉಳಿಸಿ ಬೆಳೆಸಿ ಅಂತ ಈ ಮೂಲಕ.
ಯಾರು ಮಾತಾಡ್ತೀರಾ?
ಅದೇ ಇಟ್ಕೋ.
ಆಗಸ್ಟ್ 9ನೇ ತಾರೀಕು ಭೀಮಾ ಚಿತ್ರ ರಿಲೀಸ್ ಆಗ್ತಾ ಇದೆ. ದುನಿಯಾ ವಿಜಯ್ ಅವರ ಎರಡನೇ ಡೈರೆಕ್ಷನ್ ಮಾಡ್ತಾ ಇರ್ತಕ್ಕಂಥ ಚಿತ್ರ ಇದು. ತುಂಬ ಹೊಸಬ್ರು ಹೊಸಬ್ರಿಗೆ ಅವರು ಅವಕಾಶ ಕೊಡ್ತಾ ಇದ್ದಾರೆ. ಸಲಗ ಚಿತ್ರದಲ್ಲಿ ನಾವು ನೋಡಿದ್ದೀವಿ, ಹೊಸ ಹೊಸಬ್ರಿಗೆಲ್ಲ ಅವಕಾಶ ಕೊಡ್ತಾ ಇದ್ದಾರೆ. ಈ ಭೀಮಾ ಚಿತ್ರನೂ ಅವರೇ ಡೈರೆಕ್ಷನ್ ಮಾಡ್ತಾ ಇರೋದು. ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರ ಟೀಮಿಗೆ ಒಳ್ಳೇದಾಗ್ಲಿ, ಭೀಮಾ ಚಿತ್ರ ಬ್ಲಾಕ್ ಬಸ್ಟರ್ ಆಗಲಿ, ದುನಿಯಾ ವಿಜಯ್ ಅವ್ರಿಗೆ ಒಳ್ಳೇದಾಗ್ಲಿ. Thank you so much.
ಸುಮಂತ್ ಅವ್ರೆ
ಟೈಮ್ ಇಲ್ಲ, ಎಲ್ಲಾರು ಯೂನಿಫಾರ್ಮ್ ಹಾಕಿರೋದಕ್ಕೆ
ಮಾತಾಡ್ತೀರಾ? ಈ ಕಡೆ ಬಾಣ ಇಲ್ಲಿ, ಜೋರಾಗಿ ಮಾತಾಡ್ಬೇಕು.
ಮಾಡಿ ಜೋರಾಗಿ ಮಾತಾಡ್ಬೇಕು. ಅಲ್ಲೆಲ್ಲ ಫೋನಲ್ಲಿ ಬೈತಿರಲ್ಲ, ಮಾಡಿ ಮಾಡಿ. ಈಗ ಏನ್ ಬೈತೀರಾ ಬೈ.
ಜೋರ ಮಾತಾಡ್ಬೇಕು. ಆಕ್ಷನ್.
ಆಕ್ಷನ್.
ಇದೇ 9ನೇ ತಾರೀಕು ದುನಿಯಾ ವಿಜಯ್ ಅವ್ರದ್ದು ಫಿಲಂ ಮೂವಿ ರಿಲೀಸ್ ಆಗ್ತಾ ಇದೆ. ನಮ್ಮ ಆಟೋ ಚಾಲಕರು ಎಲ್ಲರೂ ಹೋಗಿ ನೋಡಿ ಭಾಗವಹಿಸಿ, ಪ್ರತಿಯೊಬ್ರು ಅವರು ಬೆಳೆದು ಇನ್ನೊಬ್ರು ಬೆಳೆಸ್ತಾ ಇದ್ದಾರೆ. ಇಂಥವ್ರನ್ನ ಹೋಗಿ ನೋಡಿ ನೀವು ಬೆಳಿಬೇಕು ಅಂತ ಕೇಳ್ಕೊಂತ ಇದ್ದೀನಿ.
ಹಾ, ಪಾರು ಮಾತಾಡ್ದಂತ ಕೊಡಪ್ಪ.
ಸುಮಂತಣ್ಣ
ಕವರ್ದ ಬೆಲೆ ಇಲ್ಲ, ಕಳಿತದ ಅಷ್ಟೇ. ಕವರ್ದ.
ಮಾತಾಡಿ, ನಿಮ್ ಪಾಡಲ್ಲಿ ಮಾತಾಡಿ, ಅವ್ರಿಗೆಲ್ಲ ಶೇರ್ ಮಾಡ್ಬಿಡ್ತೀವಿ.
ವಿಡಿಯೋ ಕಟ್ ಕಟ್ ಮಾಡಿ ಕೊಡಿ, ಎಲ್ಲಾನು ಕಳ್ಸೋಣ.
ಅಲ್ಲಿ ಸಪ್ರೇಟ್ ಸಪ್ರೇಟ್ ಆಗಿದೆ.
ಯಾರ್ದು ಹಾಕತ್ತಾರ ಹಾಕೊಳ್ಳಿ ಅವ್ರು.
ಇದೇ 9ನೇ ತಾರೀಕು ಏನು ನಮ್ಮ ದುನಿಯಾ ವಿಜಯ್ ಅವರ ಭೀಮಾ ಮೂವಿ ಬರ್ತಾ ಇದೆ. ನಾವೆಲ್ಲ ಕನ್ನಡಿಗರು ಕನ್ನಡ ಮೂವಿನ ನೋಡಿ ಕನ್ನಡಿಗರ ನಮ್ಮ ಆಕ್ಟರ್ಸ್ನ ಉಳಿಸ್ಬೇಕು ಅಂತ ಕೇಳ್ತೀವಿ.
ಇನ್ನಾರು ಮಾತಾಡ್ತೀರಾ?
ಪಾರು ಮಾತಾಡ್ತಂತೆ ಕೊಡು. ಬಾ ಬಾ ಬಾ.
ಹರೀಶ ಮಾತಾಡ್ತಾರೆ ನೋಡಿ ಜೋರ.
ಹಾ, ಹರೀಶ್.
ಲಾಸ್ಟ್ ಅಲ್ಲಿ ಅತಿಕ್ ಬೈ ಪರ್ಫೆಕ್ಟ್ ಆಗಿ
ಅತಿಕ್ ಲಾಸ್ಟ್ ಪರ್ಫೆಕ್ಟ್
ನೋಡಿ.
ಲೈವ್ ಹೋಗ್ತಾ ಇದೆ, ಲೈವ್ ಹೋಗ್ತಾ ಇದೆ.
ಮಾತಾಡಿ.
ನಮಸ್ತೆ, ನಾನು ಪರಮೇಶ್ವರಿ. ಇವರು ನಮ್ಮ ಗಡಿನಾಡು ಭಾಗದಲ್ಲಿ ಹುಟ್ಟು ಬೆಳೆದಂತ ದುನಿಯಾ ವಿಜಯ್ ಅವರು ಇಡೀ ಪ್ರಪಂಚನೇ ಒಳ್ಳೆ ಅತ್ಯುತ್ತಮ ನಟ ಅಂತ ಬೆಳೆದಿದ್ದಾರೆ. ಇವ್ರದ್ದು 9ನೇ ತಾರೀಕು ಭೀಮಾ ಫಿಲಂ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಚಿತ್ರಮಂದಿರದಲ್ಲೇ ಹೋಗಿ ನೋಡಿ ನಮ್ಮ ಕನ್ನಡ ಚಲನಚಿತ್ರವನ್ನು ಉಳಿಸಿ. Thank you.
Harish ಅಣ್ಣ.
ಇದು ಕರೆಕ್ಟ್ ಆಗಿರ್ಬೇಕೀಗ.
ರಾಜು.
ಹಾ, ಇಟ್ಕೊಳ್ಳೋಣ ಹಂಗೆ ಪೋಸ್ಟರ್ನ ಒಂಚೂರು.
ನಮ್ಮ ಪೀಸ್ ಆಟೋ ಸಂಘಟನೆಗೆ ರಾಯಭಾರ ಆಗಿ ನಮ್ಮ ದುನಿಯಾ ವಿಜಯರವರು ಬಂದಿದ್ರು. ಹಾಗಾಗಿ ನಮ್ಮ ದುನಿಯಾ ವಿಜಯರವರು ಒಂದು ಫಿಲಿಂನ ತೆಗಿತಾ ಇದ್ದಾರೆ ಭೀಮಾ ಅಂತ ಹೇಳಿ. ಇದೇ ಆಗಸ್ಟ್ 9ನೇ ತಾರೀಕು ರಿಲೀಸ್ ಆಗ್ತಾ ಇರ್ತಕ್ಕಂಥ ಈ ಒಂದು ಪಿಕ್ಚರ್ಗೆ ನಮ್ಮ ಎಲ್ಲ ಕನ್ನಡ ಅಭಿಮಾನಿಗಳು ಮತ್ತೆ ಕರ್ನಾಟಕ ರಾಜ್ಯದ ಎಲ್ಲ ಆಟೋ ಚಾಲಕರು ಈ ಪಿಕ್ಚರ್ನ ನೋಡಿ ಇವರಿಗೆ ಪ್ರಮೋಷನ್ ಕೊಟ್ಟು ಈ ಚಿತ್ರನ ಭಾರಿ 100 ಡೇಸ್ ನಡಿಬೇಕು ಅಂತ ಹೇಳಿ ನಮ್ಮ ಎಲ್ಲರ ಹಾರೈಸ್ತೇವೆ. ಧನ್ಯವಾದಗಳು.
ಈಗ ಎಲ್ಲಾರು ಒಂದು
ಒಬ್ರೇ ಅಣ್ಣ ಪೀಸ್ ಆಟೋ ಅಂತ ಹೇಳಿದ್ದು, ನೀವೊಬ್ರೇ ಅದನ್ನೇ ಅವಾಗಲೇ ಹೇಳ್ತಾ ಇದ್ದೆ ಅವ್ರಿಗೆ.
ಈಗ ರವೀಣ, ಎಲ್ಲ ಬಂದ್ಬಿಡಿ, ಒಂದು ಇದಾಕ್ಕೊಳ್ಳೋಣ. ಬಾ ಮಂಜು. ಎಂಡ್ ಮಾಡ್ಬಿಡಿ, ಎಂಡ್ ಮಾಡಿ.